ಅಲ್ಲೇ ಪುಣ್ಯಾತ್ಗಿತ್ತಿ, ನಿನ್ನ ಹೊಸ ಬಿಸ್ನೆಸ್ ಸುದ್ದಿ ಹೇಳ್ತಾ ಇದ್ದೀನಿ, ನೀನು ಅದ್ರ ಸುದ್ದಿ ಮಾತಾಡ್ತಿಲ್ಲ. ಅದು ಹೆಂಗೆ ನಡೀತಾ ಇದೀಯ? ಜೋರಾ? ನಂಗೆ ಕಮಿಷನ್ ಕೊಡ್ಬೇಕು ಹೇಳಿನಲ್ಲ. ಮಾತು ಕೊಡ್ದಿದ್ರೆ ಗೊತ್ತಲ್ಲ, ಊರು ತುಂಬ ನಿನ್ನ ಸುದ್ದಿನೇ ಹೊಪ್ಸ್ಬಿಡ್ತೀನಿ ಆಮೇಲೆ. ಸೀ ಕಮಲಕಯ್ಯ, ನಿಮಗೆ ಅಂತ ಆಗಿದ್ರಿ? ನಾ ಎಂತ ಮಾಡ್ತಾ ಇದೀನ್ರಿ? ಹಾ ಪಟ್ಪೋಸಿ, ಇವೆಲ್ಲ ನಾಟಕ ಬೇಡ ನಿಂದ. ಅದೇ ಕೊಟ್ಟೆ ವ್ಯಾಪಾರ ಮಾಡ್ತಾ ಇದೆಯಲ್ಲ. ಯೋ ಮರ ಕೂಗಿಗಿರ ಮರ, ಮತ್ತೇನಿಲ್ಲ. ನಾ ಎಲ್ಲಿ ಕೊಟ್ಟೆ ವ್ಯಾಪಾರ ಮಾಡ್ತೀನಿ ರೀ? ಅದೊಂದು ಹೆಂಗೆ ಸಿಗೋದು ಕೊಡ್ತಾ ಇದ್ದೀನಿ ಅಷ್ಟೇ. ಅದು ಯಾಕೋ ನೆನ್ನೆ ಬರ್ಲಪ್ಪ, ಎಲ್ಲಿ ಸತ್ತದ ಏನೋ. ಮನೆ ಬದಿ ಹೋದ್ರೆ ಆ ಗಂಡ್ಸೊಂದು ಒಳ್ಳೆ ಗೂರ್ಕ ಕೂತಾಗ ಮನೆ ಮುಂದೆನೇ ಕೂತಿರ್ತಾನೆ ಕಣ್ರಿ. ಹೊಪ್ಪು ಗಂಡ್ಸಿನ ತಂದು ಬಿಸಾಕ. ಓ ನೆನ್ನೆ ಬರ್ಲನೆ ಪದ್ಮ ಇತ್ಲಾಗೆ, ನೀನೇ ಮನೆ ಬದಿ ಹೋಗ್ಬೇಕಿತ್ತು. ಅವೇನಾರು ಕುಡಿಯೋದು ಗಿಡಿಯೋದು ಬಿಡ್ಸಕ್ಕೆ ಎಂಥದಾರು ಮಾಡ್ತಾ ಇದಾವೋ ಏನೋ ಕಣೆ. ಈಗ ನೋಡು ಮೆಡಿಕಲ್ ಶಾಪಲ್ಲೇ ಎಲ್ಲ ಸಿಗ್ತದಂತೆ ಕುಡಿಯೋ ಬಿಡ್ಸಕ್ಕೆ ಮಾತ್ರೆ ಹಾಕೋದು. ತಂದು ಹಿಂದೆ ಹಾಕ್ಯಾವು ಅಪ್ಪ ಮಗಳೆಲ್ಲಾರು. ಅಲ್ಲ, ಅವತ್ತೊಂದಿನ ಬಂದು ಅಶ್ವಿನಿ ತಗೋ ಹೊತ್ತು ನೂರು ರೂಪಾಯಿ ಒಂದೇ ಕೊಟ್ಟೋಗಿದೆ ಅಂತಲ್ಲ, ಅದನ್ನು ವಾಪಸ್ ಕೊಡ್ತಾ ದುಡ್ಡು? ಹಾಂ, ಅವತ್ತು ಸಂಜೆ ಒಂದು ಕೊಟ್ಟೆ ಪ್ಯಾಕ್ ಕೊಡೋಕೆ ಹೋಗಿದ್ನ, ಹಿಂದ್ಗಡೆ ನಿಂತಿತ್ತು, ನಾ ಫೋನ್ ಮಾಡ್ಕೊ ಹೋಗಿದ್ದೆ. ನೀವು ಹೇಳಿದ್ದು ಇಲ್ಲ ಅದೇನೋ ನಾಟಕ ಮಾಡ್ತಾ ಇದೆ, ಅಷ್ಟು ಸೋಬಿಗಿಲ್ಲ ಹುಡುಗಿನ ನಂಬಡ ನಂಬಡ ಅಂತ ನೀವು ಹೇಳಿದ್ದು. ಅಷ್ಟು ಜಾಣಿ ಆಗಿದ್ರೆ ಅಂಥ ಗಂಡನ ಬಿಟ್ಟು ಬತ್ತಿತ್ತನ್ರಿ. ಇದು ಪೆದ್ದು ಹುಡುಗಿ ಕಣ್ರಿ, ತಾಯಿ ಥರನೇ ಪೆದ್ದಿ ಹುಡುಗಿನ. ಸುಮ್ಮನೆ ಅದು ಇದು ಸ್ಟೈಲ್ ಗಿಲ್ ಮಾಡ್ತದ್ ಬಿಟ್ರೆ ಪೆದ್ದಿನೇ, ತಲೆ ಓಡಿಸಲ್ಲ. ಹಂಗಾಗಿ ನಾ ಅದನ್ನ ನಂಬೆ ಕೊಟ್ಟೆ ಕೊಟ್ಟೆ. ಹಿಂದ್ಗಡೆ ಫೋನ್ ಮಾಡಿದ್ದೆ, ಹಿಂದ್ಗಡೆ ನಿಂತಿತ್ತು. ದುಡ್ಡು ಆ ಕೊಟ್ಟೆದು ಕೊಟ್ಟು ಇಲ್ಲಿ ಉಳ್ದಿದ್ದು ಕೊಟ್ಟು ಐನೂರು ರೂಪಾಯಿ ಗಟ್ಟಿ ನೋಟೆ ಕೊಡ್ತು, ಹಿಡ್ಕೊ ಬಂದೆ. ಲೆಕ್ಕ ಎಲ್ಲ ಬರ್ದಿಟ್ಟಿಯ ಅಲ್ಲ, ನಾನು ನಿಂಗೆ ಎಷ್ಟು ಕೊಟ್ಟೆ ತಂದಿಟ್ಟೀನಿ ಕೊಟ್ಟೀನಿ ಅನ್ನೋದು ಬರ್ದಿಟ್ಟೀನಿ, ನಂಗೆ ಕೊಟ್ಬಿಡ್ಬೇಕು ನೀನು. ಹ್ಞೂ ಮರ್ರ, ಈ ಐಡಿಯಾ ಕೊಟ್ಟಿದ್ದೆ ನೀವು, ನಿಮಗೆ ದುಡ್ಡು ಕೊಡದೆ ಇರ್ತೀನಾ? ಮಾತಿನ ಪ್ರಕಾರ ಸಮ ಹಂಚ್ಕೊಳ್ಳೋಣ, ಎಂತಕ್ಕೆ ತಲೆ ಕೆಡ್ಸ್ಕೊತೀರಾ ಹೇಳಿ? ಅದರಲ್ಲೂ ಪದ್ಮ ಆಗಿದ್ರೆ ಇನ್ನೂ ಒಂದು ಮಾಡ್ಬೋದಿತ್ತು ಕಣ್ರಿ. ಕೊಟ್ಟೆನೆ ಹಿಂಗೆ ಓಪನ್ ಮಾಡಿ ಅದಕ್ಕೊಂಚೂರು ನೀರು ಹಾಕಿ ಕೊಟ್ಟಿದ್ರೆ ಅದಕ್ಕೇನು ಗೊತ್ತಾಗ್ತಿರಲ್ಲ. ಮಾರನೇ ದಿನ ಈ ಲೋಟ ಉಳ್ದಿದ್ದು ಬೊಗ್ಸ್ಕೊಂಡಿರ್ತೀವಲ್ಲ, ಆ ಲೋಟದಲ್ಲೇ ಕೊಟ್ಟಿದ್ರು ಅಷ್ಟೇ ಮುನ್ನೂರು ರೂಪಾಯಿ ಕೊಟ್ಟೆ ಕುಡ್ಕೊ ಹೋಗ್ತಿತ್ತು. ಅದಕ್ಕೇನು ಗೊತ್ತಾಗ್ತಿರಲ್ಲ. ಈಗ ಅದು ಸಮ ಬರಲ್ಲ, ಅಶ್ವಿನಿ ಒಂದೊಂದ್ಸಲ ಬರ್ತದ ಮತ್ತೆ ಅಂತಕ್ಕಂತೆ ಸುಮ್ಮನೆ ಅದೇ. ಹೌದೇ, ನೀ ಹೇಳ್ದಂಗೆ ಹಂಗೆ ಮಾಡ್ಬೋದಿತ್ತಾ? ಹೌದು, ಹಾಂ ಅಶ್ವಿನಿ ಕೈಲೆಲ್ಲ ಸಿಕ್ಕಾಕೊಳೋದು ಬೇಡ ಈಗ ಬಿಡು. ಈಗ ಸದ್ಯಕ್ಕೆ ಮುನ್ನೂರು ರೂಪಾಯಿ ಮಾರೋಣ. ಈಗ ನೋಡು ಹಾಲಿನ ರೇಟ್ ಜಾಸ್ತಿ ಆಗಿದೆ. ಆಮೇಲೆ ಈಗ ಬೈಕಲ್ಲೆಲ್ಲ ಹೋತಾ ಕಾರಲ್ಲೆಲ್ಲ ಹೋತಾ ಅದೆಂಥದ್ದು ಕಟ್ಬೇಕಂತಲ್ಲ ರೋಡಲ್ಲಿ, ಎಂಥದ್ದು ನಮ್ಮ ಮನೆ ಹುಡುಗ ಹೇಳ್ತಿದ್ದ, ನಂಗೆ ಸಾಮ ಹೇಳೋಕ್ಕೂ ಬರಲ್ಲ ನೋಡ.
ಅದ್ರದ್ದೆಲ್ಲ ರೇಟ್ ಜಾಸ್ತಿ ಆಗ್ಯದಂತೆ, ಎಲ್ಲದ್ರದ್ದು ರೇಟ್ ಜಾಸ್ತಿ ಆಗ್ತಾ ಇದೆ. ಹಿಂಗೆ ಇನ್ನೊಂದು ತಿಂಗಳು ಇದೇ ರೇಟಲ್ಲಿ ಕೊಡೋಣ, ಮುಂದಿನ ತಿಂಗಳಿಂದ ನಾನ್ನೂರು ರೂಪಾಯಿ ಮಾಡೋಣ, ಇಲ್ಲಾಂದ್ರೆ ಐವತ್ತು ರೂಪಾಯಿ ಏರ್ಸೋಣ, ಮುನ್ನೂರೈವತ್ತು ಏರ್ಸೋಣ. ನಾನ್ನೂರು ಅಂದರೆ ಮತ್ತೆ ತಾಯಿ ಮಗಳೇ ಅಂತ ಅನ್ನೋಕ್ಕೆ ಶುರು ಮಾಡ್ತಾರೆ ಏನೋ. ತಾಯಿ ಆಗಿದ್ರೆ ಹೆಂಗೆ ಮಾಡ್ತಿತ್ತ, ಮಗಳಿನ ಅಂತ ಅನ್ನೋಕ್ಕೆ ಶುರು ಮಾಡ್ತದೆ ಏನೋ, ಹಾಗಾಗಿ. ಹ್ಞೂ ಸರಿ ಕಣ್ರಿ ಕಮಲಕ್ಕಯ್ಯ, ಹಾಗೆ ಮಾಡೋಣ. ಅಲ್ಲ, ನಾ ಜ್ಞಾನ ಮಾಡೋದ, ಈ ಪೊದ್ಮಿ ಎಲ್ಲಿಂದ ದುಡ್ಡಿಟ್ಟದು ಈ ಥರ ಅಂತ ತಗೊಬಂದು ತಗೊಬಂದು ಕೊಡ್ತಾ ಇದೆಯಲ್ರಿ, ಏನು ಸ್ವಲ್ಪ ಕೊಡ್ತಾನ್ರಿ? ಈಗ ಏನಿಲ್ಲ ಅಂದ್ರೆ ಆರೇಳು ಸಾವಿರದ ಮೇಲೆ ಕುಡ್ದದಪ್ಪ ಅದ. ಆರೇಳು ಸಾವಿರದ ಮೇಲೆ ಕುಡ್ದಿದ್ದಲ್ಲ, ನಾವು ಒಂದು ಕೊಟ್ಟಿಗೆ ಅಷ್ಟಷ್ಟು ರೇಟ್ ಮಾಡಿದ್ದ. ಆಗಲಿ ಬಿಡ, ದುಡ್ಡು ಅದಿಯೇ. ಈ ಊರಲ್ಲಿ ಹಂಗೆ ಹೇಳಕ್ಕೋದ್ರೆ ಘನಾಗ ಅಡಿಕೆ ಆಗೋದು, ದುಡ್ಡಿರೋದು ಅವಕಲನೆ, ಖರ್ಚು ಗಿರ್ಚು ಏನಿಲ್ಲ. ಅವತ್ತೊಂದಿನ ಇಲ್ಲಿ ಕುಡ್ಕೊಂಡು ಇಲ್ಲಿತ್ತ ನೀನಲ್ಲಿ ಒಳಗಡೆ ಅಂತ ನೀರ ತರಕ್ಕೆ ಹೋಗಿದ್ಯಲ್ಲ, ಇಲ್ಲೇ ಕೂತ್ಕೊಂಡಿತ್ತಲ್ಲ, ಕೇಳಿದೆ ದುಡ್ಡು ಯಾರು ನಿನ್ಗೆ ಅಂಟು ಕೊಡ್ತಾನೇ ಅಂದೆ. ಇಲ್ಲ ಬೀರುಗೆ ನಮ್ಮನೇಲಿ ಬೀಗ ಹಾಕಲ್ಲ, ಅಲ್ಲಿಂದನೇ ತಗೊಬತ್ತೀನಿ ಅಂತ ಕಣೆ. ಓ ಹೌದೇನ್ರಿ? ಒಂದಿನ ಅತ್ಲಾಗ ಬೀರ ಬೀ ಬೀರಿಗೆ ಅತ್ಲಾಗೆ ಹ್ಞೂ ಕನ್ನ ಹಾಕ್ಬೋದಿತ್ತು, ಏನಂತೀರ? ನನ್ನ ತಲೆಗೂ ಜ್ಞಾನ ಬಂತು, ಮತ್ತು ನೀ ಅಂತ ಅಂತ ಏನಂತ ಸುಮ್ಮನೆ ಅದೇ. ನೋಡೋಣ ತಡಿ, ಗಂಡ ಮಗಳು ಇಬ್ಬರು ಇರಬಾರ್ದು ಅಂಥ ಟೈಮಲ್ಲಿ ಒಂದಿನ ಮನೆಗೆ ಹೋಗಿ ಹೊಡೆಯೋಣ ತಡಿ. ಅದ ಅಶ್ವಿನಿಗೆ ನನ್ನ ಹತ್ರ ಗನಾಗ ಬೇರೆ ಮಾತಾಡ್ತಾ ಇದೀಯಾ, ಅದಕ್ಕೆ ಸುಮ್ಮನೆ ಒಂದಿನ ಹಿಂಗೆ ಫೋನ್ ಮಾಡ್ತೀನಿ. ಅದು ಎಷ್ಟು ದಿನ ಅಂತ ಇಲ್ಲೇ ಇರ್ತದ್ರಿ, ಅವನು ಯಾವಂದ ಮನೆಗೆ ಹೋತದಲ್ಲ ತಿರ್ಗಕ್ಕೆ, ಅಲ್ಲಿಗೆ ಹೋಗದೆ ಇರ್ತದ, ಅವನು ಬಿಡ್ಕು ಕೂರ್ತಾನ, ಬಂದು ಕರ್ಕೊ ಹೋತಾನೆ. ಹೋಗಕ್ಕೆ ಶುರು ಮಾಡಿದ್ಮೇಲೆ ನಾವೊಂದಿನ ಹೋಗೋಣ ತಡೀರಿ. ಹ್ಞೂನೇ, ನಾನು ಅದೇ ಜ್ಞಾನ ಮಾಡಿದೆ, ಏನು ಹೋಗಲೇ ಇಲ್ಲ ಎರಡು ದಿನ ಅಂತ. ಹೋತದ ಹೋತದ ತಡಿ. ಅವ್ನು ನೋಡ ಒಳ್ಳೆ ಇಲಿ ಇಲಿ ಹಿಡಿಯೋರಂಗೆ ಅದನ್ ಕಣೆ. ಸಿ ಅದು ಹೆಂಗೆ ಅವನ ಜೊತೆ ಸುತ್ತ ಬರ್ತಾ ಇದೆಯೋ ಏನೋ ದೇರೇ. ಅವನ ಭಾಷೆನ ಕನ್ನಡ ಭಾಷೆ ಬರಲ್ಲ ಮತ್ತೆ ಅವನಿಗೆ. ಏನಾರು ಮಾಡ್ಕೊಂಡು ಸಾಯ್ಲಿ, ನಮಗೆ ನಮ್ಮ ಲಾಭ ಆದರೆ ಸಾಕು, ಯಾರೇನಾರು ಸತ್ಕೊಂಡ್ಲಿ ನಮಗೇನಾಗಬೇಕಾಗಿದೆ, ಏನಂತೀರ? ಹಾಂ ಅದು ಹೌದಾ? ನಿಮ್ಮ ಪಕ್ಕದ ಮನೆಗೆ ಕಾರ್ ಬಂದಿತ್ತದೆ ಎಂತ, ಮಗಳಳಿಯೇ ಬಂದಿದೆ ಏನ? ಹ್ಞೂ ಬಂದಿರ್ಬೇಕು, ಹಬ್ಬ ಅಲ್ಲ. ಅಯ್ಯೋ ಅಯ್ಯೋ, ಏನು ಮಿಡ್ಕಾಣಿ ಮಾಡ್ತಿತ್ತಪ್ಪ ಹೆಂಗ್ಸಂತೂ, ಏನು ಹಿಂದ್ಗಡೆ ಪಾತ್ರೆ ತೊಳೆಯೋದು, ಬೆಸಿಟ್ ಹೊಲ್ಡೋದು. ಆ ಹುಡುಗಿಗೂ ಈಗ ಪರೀಕ್ಷೆ ಮುಗ್ದದ, ಬಸಿಟೆಲ್ಲ ತಗೊಬಂದು ಹೊಲ್ಡೋದು, ಹಾಸಿಗೆ ಕೊಡ್ಕೋದು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹೊಸ ಮಕ್ಕಳು ಹೊಸ ಮದ್ಮಕ್ಳು ಬರ್ತಾ ಇದ್ದಾರೆ ಅನ್ನಂಗೆ ಸಂಭ್ರಮ ಮಾಡ್ತಿತ್ತು. ಎಲ್ಲ ಗಾನಾಗಿಲ್ದೇನೆ ಈ ಥರ, ಇನ್ನೇನಾರು ಒಂಚೂರು ಗಮ ಗಾನ ಇದ್ದಿದ್ರೆ ಇನ್ನೆಂಗಿರ್ತಿತ್ತ. ಎಲ್ಲ ಬಿಡ್ತಾರೆ ಬಿಡ್ತಾರೆ ಅಂತಿದ್ರಪ್ಪ, ಮತ್ತೆಲ್ಲ ಒಂದಾಗಿವೆ. ಅಂಥದ್ದು ಅರ್ಥನೇ ಆಗಲ್ಲ ಅವುಗಳ್ದಂತ.
ಎಂಥದ ಏನೋ ನೋಡಿ, ಮದುವೆಯಾಗಿ ಇಷ್ಟು ವರ್ಷ ಆತು ಕಣ್ರಿ, ಇನ್ನು ಬಾಲೆಗಿಲೆ ಆಗ್ಲ, ಇನ್ನು ಎಂಥ ಸಮಸ್ಯೆ ಅದೆಯೋ ಏನ. ಹ್ಞೂ ಏನೋ ಸಮಸ್ಯೆ ಇರ್ಬೇಕು, ಹಂಗಾಗಿ ಸುಮ್ಮನೆ ಅದಾವೆ. ಇಲ್ದಿದ್ರೆ ಅವಳ ಸಾಲಿನಿನ ಅಯ್ಯೋ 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 ಅಯ್ಯೋ, ಬೇರೆಯವ್ರಿಗಾಗಿದ್ರೆ ಊರು ತುಂಬ ಹೇಳ್ಕೊ ತಿರುಗ್ತಿತ್ತು. ತಂದಲ್ಲ, ಹಂಗಾಗಿ ಮುಚ್ಕೊಂಡದೆ. ಮೊನ್ನೆ ಒಂದಿನ ದೇವಸ್ಥಾನದಲ್ಲಿ ಸಿಕ್ಕಿತ್ತಪ್ಪ, ಕೇಳಿದ್ದೆ, ಏನ್ರಿ ಸೊಸೆದೇನು ವಿಶೇಷನ ಕಾಣೋದೇ ಇಲ್ಲ ಸೊಸೆನೋ, ಏನು ಸುದ್ದಿನೇ ಇಲ್ಲಲ್ಲ ಇಷ್ಟು ವರ್ಷ ಆಯ್ತು ಎಂತದ್ರಿ ಅಂದೆ. ಏ ಹಾಗೇನಿಲ್ಲ, ವಿಶೇಷ ಗಿಶೇಷ ಇಲ್ಲ ಅಂತ. ಹಾಗಾಗಿ ಓ ಏನು ಸಮಸ್ಯೆ ಇರ್ಬರೋದು ಎಂಥದಾರ ಡಾಕ್ಟ್ರಿಗೆ ಗಿಕ್ಟ್ರಿಗೆ ತೋರಿಸಿ, ಇಲ್ಲ ಎಂಥದಾರ ತೊಂದರೆ ಇರ್ಬೋದು ನೋಡಿ ಯಾರು ಜೋಯಿಸ್ರ ಹತ್ರ ಕೇಳಿ ಅಂದೆ. ಮಗ ಸಣ್ಣ ಕಾತು ಗೊತ್ತದಕ್ಕೆ ಎಂಥದ್ದು ತೊಂದರೆ ಅದೇ ಅನ್ನೋದು ಬಾಯಿ ಬಿಡಲ್ಲಲ್ಲ. ಅದು ಇಲ್ಲಪ್ಪ ತೊಂದರೆ ಗಿಂದ್ರೆ ಅಂತಿಲ್ಲ, ಇಬ್ಬರು ಕೆಲ್ಸಕ್ಕೆ ಹೋಗೋದಲ್ಲ, ಹಾಗಾಗಿ ಎಂಥ ಜ್ಞಾನ ಮಾಡ್ಯಾವೋ ಏನೋ, ನಿಂಗೆ ಎಂತಕ್ಕೆ ಅಂತ ಮತ್ತೆ ನನಗೆ ತಿರುಗ್ಸಿ ಹೇಳಕ್ಕೆ ಶುರು ಮಾಡ್ತು. ನಾನಂದೆ, ಆ ಗುಟ್ಟು ಜಾಸ್ತಿ ದಿನ ಗುಟ್ಟಾಗಿರಲ್ಲ, ರೊಟ್ಟಾತದೆ ಅಂದೆ. ಎಂತ ಎಂತ ಅಂತ ಮೈ ಮೇಲೆ ಬಂತು. ಇನ್ನು ಎಂತಿಲ್ಲ ಅಂದ್ಕೊಂಡು ಹಾಗೆ ಬಂದೆ. ಹ್ಞೂ ಅದೇ ಏನೋ ಸಮಸ್ಯೆ ಇರ್ಬೇಕು, ಹಾಗಾಗಿ ಇವು ಏನೋ ಗುಟ್ಟೆ ಮಾಡೋದಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ನೀನೊಂದು ಕೆಲಸ ಮಾಡ, ಈಗ ಹೆಂಗೂ ಬಂದವಲ್ಲ, ನಿಧಾನಕ್ಕೆ ನಾಳೆ ಗೀಳೆ ಹೋಗತ್ಲಾಗೆ, ನಾಡ್ದು ಹೋಗೋಕ್ಕಾಗಲ್ಲ ಹಬ್ಬ ಅಲ್ಲ, ನಾಳೆ ಹೋಗು. ಹೋದಳು ಅದ್ರ ಎದುರಿಗೆ ಕೇಳು, ಗೊತ್ತಾಗ್ತದಲ್ಲ. ಮಕ ಸಣ್ಣ ಮಾಡಿದ್ರೆ ಎಂಥದೋ ಸಮಸ್ಯೆ ಅದೇ ಅಂತಲೇ ಅರ್ಥ, ಇಲ್ಲ ಗೆಲುವಲ್ಲೇ ಮಾತಾಡ್ತು ಅಂದರೆ ಅಂತಿಲ್ಲ ಅಂತ ಅರ್ಥ. ನೀ ಗೊತ್ತು ಅನ್ನಂಗೆ ಹೇಳು, ನಿಂಗೆ ಯಾರ್ಯಾರು ಮಾತಾಡೋದು ಹೇಳ್ಕೊಡ್ಬೇಕಾ? ಹ್ಞೂ ಸರಿ ಮರ್ರ, ಸರಿ ಕಣೆ, ಹಂಗಾರೆ ನಾ ಮನೆ ಬದಿ ಹೋತೀನಾತ. ಹ್ಞೂ ನಿಧಾನ, ನಾಳೆ ಬನ್ನಿ ಹಂಗಾರೆ. ಹ್ಞೂನೆ ನಾಳೆ ಬರ್ತೀನಿ, ಇಲ್ಲ ಬೇಜಾರಾದರೆ ಸಂಜೆನೆ ಬಂದರು ಬನ್ನಿ. ಹ್ಞೂ ಸರಿ ಕಣ್ರಿ ಕಮಲಕಾಯಿ, ಹಂಗಾರೆ ನಿಧಾನ ಹೋಗಿ. ಹ್ಞೂನೆ.